ಆತ್ಮೀಯ ಸ್ಪರ್ಧಾರ್ಥಿಗಳೇ, ಹೊನ್ನಸಿರಿ ಕನ್ನಡ ಕೋಚಿಂಗ್ ಕ್ಲಾಸ್ಗೆ ಸ್ವಾಗತ. ನಾವು ಪ್ರಸ್ತುತ ತರಗತಿಯಲ್ಲಿ ಜನ್ನ ಕವಿಯ ಪರಿಚಯವನ್ನು ಮಾಡಿಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ ತರಗತಿಯ ಅಧ್ಯಯನಕ್ಕೆ ಬಳಸಿಕೊಂಡಂತಹ ಆಕಾರ ಗ್ರಂಥಗಳನ್ನು ನೋಡೋಣ. ವಿ ಸೀತಾರಾಮಯ್ಯ ಇವರ ಜನ್ನ, ಪ್ರೊಫೆಸರ್ ಬಿ ವೆಂಕಟಸುಬ್ಬಯ್ಯ ಇವರ ಕವಿ ಜನ್ನ, CP Krishnakumar ಇವರ ಕನ್ನಡ ಸಾಹಿತ್ಯ ಚರಿತ್ರೆ, ರಂಶ್ರೀ ಮುಗಳಿ ಇವರ ಕನ್ನಡ ಸಾಹಿತ್ಯ ಚರಿತ್ರೆ, ಡಾಕ್ಟರ್ ತಸು ಶಾಮರಾಯ ಇವರ ಕನ್ನಡ ಸಾಹಿತ್ಯ ಚರಿತ್ರೆ, ರಾಜಪ್ಪ ದಳವಾಯಿ ಇವರ ಕನ್ನಡ ಸಾಹಿತ್ಯ ಕೋಶ, ಡಾಕ್ಟರ್ GC Ninganna ಇವರ ಕನ್ನಡ ಸಾಹಿತ್ಯ ಸಂಸ್ಕೃತಿ ಕೋಶ, Mahesh H Nayak, Raghu CK, N Chalapathi ಇವರ ಐಚ್ಛಿಕ ಕನ್ನಡ ಕೈಪಿಡಿ ಹಾಗೂ ಅಂತರ್ಜಾಲ ಆಧಾರಿತ ಮಾಹಿತಿಗಳು. ಸ್ಪರ್ಧಾರ್ಥಿಗಳೇ, ನನ್ನ ಎಲ್ಲ ತರಗತಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಾದಂತಹ UGC K-SET, HSTR, GPSTR, SDA, FDA ಹಾಗೂ ಇತರ ಎಲ್ಲ ಕನ್ನಡ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾದಂಥ ಮಾಹಿತಿಗಳು ನನ್ನ ತರಗತಿಯಲ್ಲಿದೆ. ದಯವಿಟ್ಟು ನನ್ನ ತರಗತಿಯನ್ನು ನೀವೆಲ್ಲರೂ ಕೇಳಿ. ಹಾಗಾದರೆ ಇನ್ನೂ ನನ್ನ ತರಗತಿಗೆ ಯಾರು ಲೈಕ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ತರಗತಿಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಇನ್ನೂ ಹೆಚ್ಚು ಹೆಚ್ಚು ತರಗತಿಗಳನ್ನು ಮಾಡಲು ಪ್ರೋತ್ಸಾಹವನ್ನು ನೀಡಿ ಎಂದು ಕೇಳಿಕೊಳ್ಳುತ್ತೇನೆ. ಹಾಗಾದರೆ ಪ್ರಸ್ತುತ ತರಗತಿಯಲ್ಲಿ ಜನ್ನ ಕವಿಯ ಒಂದು ಪರಿಚಯವನ್ನು ಮಾಡಿಕೊಳ್ಳೋಣ. ಜನ್ನ ಕವಿಯ ಪರಿಚಯವನ್ನು ನೋಡುವುದಾದರೆ, ಕವಿ ಚಕ್ರವರ್ತಿ ಬಿರುದಾಂಕಿತನಾದ ಮಹಾಕವಿ ಜನ್ನನು ಕರ್ನಾಟಕದ ಪ್ರಸಿದ್ಧ ಕವಿ, ಹಳೆಗನ್ನಡದ ಕವಿ. ಜನ್ನನ ಕಾಲ ಕ್ರಿಸ್ತಶಕ 1150ರಿಂದ 1250. ಜನ್ನ ಕನ್ನಡದ ಪ್ರಸಿದ್ಧ ಜೈನ ಪರಂಪರೆಗೆ ಸೇರಿದ ಕವಿ. ಅಂದರೆ ಕವಿಚಕ್ರವರ್ತಿ ಎಂಬಂತಹ ಬಿರುದನ್ನು ಪಡ್ಕೊಂಡಿರುವಂತಹ ಜನ್ನ ಕರ್ನಾಟಕದಲ್ಲಿ ಒಬ್ಬ ಪ್ರಸಿದ್ಧ ಕವಿಯಾಗಿದ್ದಾರೆ. ಜೊತೆಗೆ ಹಳೆಗನ್ನಡದ ಪ್ರಸಿದ್ಧ ಕವಿಯೂ ಕೂಡ ಆಗಿದ್ದಾರೆ. ಜನ್ನರ ಒಂದು ಕಾಲವನ್ನು ನೋಡುವುದಾದರೆ ಕ್ರಿಸ್ತಶಕ 1150ರಿಂದ 1250ರ ಒಂದು ಕಾಲಮಾನದಲ್ಲಿ ಜನ್ನ ಇವರ ಕಾಲವನ್ನು ನೋಡಬಹುದು. ಹಾಗೆ ಜನ್ನ ಕನ್ನಡದ ಪ್ರಸಿದ್ಧ ಜೈನ ಪರಂಪರೆಗೆ ಸೇರಿದಂತಹ ಒಬ್ಬ ಪ್ರಸಿದ್ಧ ಕವಿಯಾಗಿದ್ದಾರೆ. ಮುಂದುವರೆದು ಜನ್ನ ಜನಿಸಿದ್ದು ಆಷಾಢ ಕೃಷ್ಣ ತ್ರಯೋದಶಿಯ ರೇವತಿ ನಕ್ಷತ್ರ ಶಿವಯೋಗದಲ್ಲಿ. ಆತನ ಆರಾಧ್ಯ ದೈವ ಅನಂತನಾಥ ತೀರ್ಥಂಕರ. ಜನಿಸಿದ್ದು ಇದೇ ಮಂಗಳ ಮುಹೂರ್ತದಲ್ಲಿ. ಅಂದರೆ ಇಲ್ಲಿ ಜನ್ನನ ಒಂದು ಜನ್ಮವನ್ನು ಇಲ್ಲಿ ಹೇಳ್ತಾ ಇರೋದು, ಜನ್ನ ಆಷಾಢ ಕೃಷ್ಣ ತ್ರಯೋದಶಿಯಲ್ಲಿ ಬರುವಂತಹ ರೇವತಿ ನಕ್ಷತ್ರದ ಶಿವಯೋಗದಲ್ಲಿ ಜನ್ನ ಜನಿಸ್ತಾರೆ. ಹಾಗೆಯೇ ಈ ಒಂದು ಪಂಚಾಂಗದಲ್ಲೇ ಆ ಜನ್ನನ ಆರಾಧ್ಯ ದೈವ ಆದಂತಹ ಅನಂತನಾಥ ತೀರ್ಥಂಕರರು ಕೂಡ ಇದೇ ಮಂಗಳ ಮುಹೂರ್ತದಲ್ಲಿ ಜನಿಸಿರೋದು. ಆ ಮಂಗಳ ಮುಹೂರ್ತದಲ್ಲಿ ನಾನು ಕೂಡ ಜನಿಸಿದ್ದೀನಿ ಅಂತ ಜನ್ನ ಕವಿಗಳು ಇಲ್ಲಿ ಹೇಳ್ಕೊಂಡಿದ್ದಾರೆ. ಮುಂದುವರೆದು 12ನೇ ಶತಮಾನದ ಉತ್ತರಾರ್ಧ ಮತ್ತು 13ನೇ ಶತಮಾನದ ಪೂರ್ವಾರ್ಧದಲ್ಲಿ ಕೃತಿಯನ್ನ ರಚನೆ ಮಾಡಿದ್ದಾರೆ. ಅಂದರೆ ಜನ್ನರ ಒಂದು ಕೃತಿ ಯಾವ ಶತಮಾನದಲ್ಲಿ ಪ್ರಾರಂಭ ಆಗ್ತು ಅಂತಂದರೆ 12ನೇ ಶತಮಾನದ ಉತ್ತರಾರ್ಧದಲ್ಲಿ ಮತ್ತು 13ನೇ ಶತಮಾನದ ಪೂರ್ವಾರ್ಧದಲ್ಲಿ ಜನ್ನ ಕೃತಿಯನ್ನ ರಚನೆ ಮಾಡಿದ್ದಾರೆ ಅನ್ನೋದು ನಮಗೆ ತಿಳಿದು ಬರುವಂತಹ ಒಂದು ಸಂಗತಿಯಾಗಿದೆ. ಮುಂದುವರೆದು ಹಳೇಬೀಡು ಪ್ರಾಂತ್ಯದವನಾದ ಈತನ ತಂದೆ ಸುಮನೋಬಾಣನೆಂಬ ಬಿರುದು ಪಡೆದಿದ್ದ ಶಂಕರ, ತಾಯಿ ಗಂಗಾದೇವಿ, ಹೆಂಡತಿ ಲಕುಮಾದೇವಿ. ಅಂದರೆ ಜನ್ನನ ತಂದೆ ಹೆಸರು ಏನು ಅಂತಂದರೆ ಶಂಕರ ಅಂತ, ತಾಯಿ ಗಂಗಾದೇವಿ, ಜನ್ನನ ಹೆಂಡತಿ ಹೆಸರು ಲಕುಮಾದೇವಿ ಅಂತ ಬರುತ್ತೆ. ಇಲ್ಲಿ ಜನ್ನನ ತಂದೆ ಶಂಕರ ಇವರಿಗೆ ಸುಮನೋಬಾಣ ಎಂಬಂತಹ ಬಿರುದಿತ್ತು. ಇದು ಕೂಡ ಪರೀಕ್ಷಾ ದೃಷ್ಟಿಯಿಂದ ತುಂಬ ಮುಖ್ಯವಾದಂತಹ ಒಂದು ಪ್ರಶ್ನೆಯಾಗಿದೆ. ಜನ್ನನ ತಂದೆ ಶಂಕರನಿಗೆ ಇದ್ದಂತಹ ಬಿರುದು ಯಾವುದು ಅಂತನಾದರೂ ಕೇಳ್ಬೋದು, ಅಥವಾ ಕವಿ ಸುಮನೋಬಾಣ ಯಾರು ಅಂತನಾದರೂ ಕೇಳ್ಬೋದು. ಇಲ್ಲಿ ಹಳೇಬೀಡು ಪ್ರಾಂತ್ಯದವನಾದಂತಹ ಜನ್ನನ ತಂದೆಗೆ ಸುಮನೋಬಾಣ ಎನ್ನುವಂಥ ಬಿರುದಿತ್ತು ಅನ್ನೋದನ್ನ ನಾವಿಲ್ಲಿ ನೋಡ್ಬೋದು. ಹಾಗೂ ಜಗದೇಕ ಮಲ್ಲನಲ್ಲಿ ಕಟಕೋಪಾಧ್ಯಾಯನಾಗಿ ಇವನು ಕಾರ್ಯವನ್ನ ನಿರ್ವಹಿಸ್ತಾ ಇರ್ತಾನೆ. ಅಷ್ಟೇ ಅಲ್ಲದೆ ಅವನಿಂದ ಅಭಿನವ ಶರ್ಮಾ ಎಂಬಂತಹ ಬಿರುದನ್ನು ಕೂಡ ಜನ್ನ ಅವರು ಪಡ್ಕೊತಾರೆ ಅಂತ ಹೇಳ್ಬೋದು. ಮುಂದುವರೆದು ಜನ್ನನ ತಂದೆ ತಾಯಿ ಬಗ್ಗೆ ನಾವು ನೋಡೋದಾದರೆ, ಜನ್ನನ ತಂದೆ ಶಂಕರ, ಇವ್ರಿಗಿದ್ದಂತಹ ಬಿರುದು ಕವಿ ಸುಮನೋಬಾಣ ಅಂತ. ಈ ಶಂಕರ ಅನ್ನೋರು ಹೊಯ್ಸಳ ನರಸಿಂಹನಲ್ಲಿ ದಂಡಾಧೀಶರಾಗಿದ್ದರು. ಎಲ್ಲಿ? ಹೊಯ್ಸಳರ ನರಸಿಂಹನಲ್ಲಿ ದಂಡಾಧೀಶರಾಗಿದ್ದರು. ಯಾರು? ಜನ್ನನ ತಂದೆ ಶಂಕರ. ಇನ್ನು ತಾಯಿ ಹೆಸರೇನು? ಗಂಗಾದೇವಿ ಅನ್ನೋದು ಜನ್ನನ ಒಂದು ತಾಯಿಯ ಹೆಸರು ಅಂತ ನಾವಿಲ್ಲಿ ನೋಡ್ಬೋದು. ಹಾಗೆ ಕನ್ನಡದ ಮೊದಲ ಸಂಕಲನ ಕಾವ್ಯ ಯಾವುದು? ಸೂಕ್ತಿ ಸುಧಾರಣವ. ಈ ಸೂಕ್ತಿ ಸುಧಾರಣವನ್ನ ಯಾರು ರಚನೆ ಮಾಡಿರ್ತಾರೆ ಅಂತಂದ್ರೆ ಮಲ್ಲಿಕಾರ್ಜುನ ರಚನೆ ಮಾಡಿರ್ತಾರೆ. ಆಯ್ತಾ? ಈ ಮಲ್ಲಿಕಾರ್ಜುನ ಬೇರೆ ಯಾರೂ ಅಲ್ಲ, ಜನ್ನನ ತಂಗಿಯ ಗಂಡ ಆಗಿರ್ತಾರೆ. ಅಂದರೆ ಇಲ್ಲಿ ಮಲ್ಲಿಕಾರ್ಜುನ ಮತ್ತು ಜನ್ನ ಇಬ್ಬರು ಕೂಡ ಭಾವ ಬಾಮೈದರ ಒಂದು ಸಂಬಂಧವನ್ನ ಇಟ್ಕೊಂಡಿರ್ತಾರೆ. ಜನ್ನನ ತಂಗಿಗೆ ಮಲ್ಲಿಕಾರ್ಜುನನ ಕೊಟ್ಟು ಕ್ರಿಸ್ತಶಕ 1245ರಲ್ಲಿ ಏನೋ ಮದುವೆಯನ್ನ ಮಾಡಲಾಗಿತ್ತು ಅಂತ ನಾವಿಲ್ಲಿ ಹೇಳ್ಬೋದು. ಅಂದರೆ ಶಬ್ದಮಣಿ ದರ್ಪಣವನ್ನು ರಚಿಸಿದ ವೈಯಾಕರಣಿ ಕೇಶಿರಾಜನು ಜನ್ನನ ಸೋದರಳಿಯ, ಅಂದರೆ ಮಲ್ಲಿಕಾರ್ಜುನನ ಮಗ.
ಇಲ್ಲಿ ನಾವು ನೋಡಿದ್ದೀವಲ್ಲ, ಶಬ್ದಮಣಿ ದರ್ಪಣ ನಾವು ಓದಿದ್ದೀವಿ ಡಿಗ್ರಿಯಲ್ಲಿ, ನಮಗೆ ಅದು ಒಂದು ಪಠ್ಯವಾಗಿ ಇತ್ತು. ಈ ಶಬ್ದಮಣಿ ದರ್ಪಣವನ್ನು ಯಾರು ರಚನೆ ಮಾಡಿದ್ದಾರೆ ಅಂತಂದರೆ ಕೇಶಿರಾಜ ರಚನೆ ಮಾಡಿದ್ದಾನೆ. ಆ ಕೇಶಿರಾಜ ಜನ್ನನ್ಗೆ ಏನಾಗಬೇಕು ಅಂತಂದರೆ ಸೋದರ ಅಳಿಯ ಆಗಬೇಕು. ಜನ್ನ ಏನಾಗಬೇಕು ಕೇಶಿರಾಜನ್ಗೆ? ಸೋದರ ಮಾವ ಆಗಬೇಕು. ಅದನ್ನ ಇಲ್ಲಿ ಹೇಳ್ತಾ ಇರೋದು. ಮುಂದುವರೆದು ಜನ್ನನ ಬಾಲ್ಯ ಮತ್ತು ಅವನ ಜೀವನವನ್ನು ನಾವು ನೋಡೋದಾದರೆ, ಜನ್ನನು ಸಿಂದಗಿ ತಾಲೂಕಿನ ಕೊಂಡಗುಳಿಯಲ್ಲಿ ಹುಟ್ಟಿ ಹಳೇಬೀಡಿನಲ್ಲಿರುವ ವಿಜಯ ಪಾರ್ಶ್ವನಾಥ ದೇವಾಲಯದ ಮುಖಭಾಗದಲ್ಲಿ ಸೊಗಸಾದ ಮುಖಮಂಟಪವನ್ನು ಕಟ್ಟಿಸಿ ಅಲ್ಲಿ ತನ್ನ ಕಾವ್ಯ ಅನಂತನಾಥ ಪುರಾಣದ 1000 ತಾಳೆಗರಿಗಳ ಪ್ರತಿಗಳನ್ನು ಬರೆಸಿ ಸಂಭಾವನೆಯೊಂದಿಗೆ ವಿದ್ವಾಂಸರಿಗೆ ಕೊಟ್ಟು ಗೌರವಿಸಿದನೆಂದು ತಿಳಿದು ಬರುತ್ತದೆ. ಇನ್ನು ಜನ್ನ ಇವರ ಒಂದು ಜೀವನವನ್ನು ನಾವು ನೋಡೋದಾದರೆ, ಬಾಲ್ಯದಲ್ಲಿ ಅವರು ಜನ್ನ ಏನು ಸಿಂದಗಿ ಎಂಬಂತಹ ತಾಲೂಕಿನ ಕೊಂಡಗೊಳಿಯಲ್ಲಿ ಅವರು ಹುಟ್ಟುತ್ತಾರೆ. ಇನ್ನು ಹಳೇಬೀಡಿನಲ್ಲಿರುವಂತಹ ವಿಜಯ ಪಾರ್ಶ್ವನಾಥ ಎನ್ನುವಂತಹ ಒಂದು ದೇವಾಲಯಕ್ಕೆ ಏನು ಮಾಡ್ತಾರೆ, ಆ ಮುಖಭಾಗದಲ್ಲಿ ಒಂದು ಸೊಗಸಾದಂತಹ ಒಂದು ಮುಖ ಮಂಟಪವನ್ನು ಅಲ್ಲಿ ಕಟ್ಟಿಸ್ತಾರೆ. ಯಾರು? ಜನ್ನ. ಹಾಗೆ ಅಲ್ಲಿ ಮಂಟಪವನ್ನು ಕಟ್ಟಿಸಿ ಅಲ್ಲಿ ತನ್ನ ಕಾವ್ಯ, ಅವ್ರ ಕಾವ್ಯ ಯಾವುದು? ಅಜಿತನಾಥ ಪುರಾಣ ಅನ್ನೋದು ಕೂಡ ಅವರೊಂದು ಕಾವ್ಯ. ಅಜಿತನಾಥ ಪುರಾಣ ಎನ್ನುವಂತಹ ಒಂದು ಕಾವ್ಯದನ್ನು 1000 ತಾಳೆಗರಿಗಳ ಒಂದು ಪ್ರತಿಗಳನ್ನು ಬರೆಸ್ತಾರೆ. ಯಾರು? ಜನ್ನ. ಅದ್ರ ಜೊತೆಗೆ ಅಲ್ಲಿ ಬರ್ದಿದ್ರಲ್ವಾ ವಿದ್ವಾಂಸರು, ಅವ್ರಿಗೆ ಸಂಭಾವನೆಯನ್ನು ಕೊಟ್ಟು ಕೂಡ ಗೌರವವನ್ನು ತೋರಿಸ್ತಾರೆ ಅಂತ ನಾವಿಲ್ಲಿ ನೋಡ್ಬೋದು. ತದನಂತರ ಜನ್ನನಿಗೆ ಸಿಕ್ಕ ರಾಜಾಶ್ರಯ ಮತ್ತು ಜನ್ನನ ಸಾಹಿತ್ಯ ರಚನೆಯ ಪ್ರಾರಂಭ ಹೇಗಾಯಿತು ಅಂತ ನೋಡೋದಾದರೆ, ಜನ್ನನು ಆರಿಸಿಕೊಳ್ಳುವ ಕಾವ್ಯ ವಸ್ತುಗಳು ಚಾರಿತ್ರಿಕವೂ ಅಲ್ಲ, ಸಮಕಾಲೀನವೂ ಅಲ್ಲ. ಆದರೆ ಅವರು ಜೈನ ಧರ್ಮದ ಅರಹಿನಲ್ಲಿ ತನ್ನ ಕಾವ್ಯಕ್ಕೆ ಅವೆರಡು ಆಯಾಮಗಳನ್ನು ಕೊಡುತ್ತಾರೆ. ಅಂದರೆ ಅವ್ರಿಗೆ ಸಿಕ್ಕಂತಹ ರಾಜಾಶ್ರಯ ಆಗಿರ್ಬೋದು ಮತ್ತು ಅವ್ರ ಸಾಹಿತ್ಯ ರಚನೆ ಹೇಗೆ ಪ್ರಾರಂಭ ಆಯಿತು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇರೋದು. ಅಂದರೆ ಏನು ಅಂತಂದರೆ, ಜನರು ಕಾವ್ಯ ರಚನೆಗೆ ಕಾವ್ಯ ವಸ್ತುಗಳನ್ನು ಆಯ್ಕೆ ಮಾಡ್ಕೋತಾ ಇದ್ರಲ್ವ, ಅದ್ರ ಬಗ್ಗೆ ಇಲ್ಲಿ ಹೇಳ್ತಾ ಇರೋದು. ಚಾರಿತ್ರಿಕವೂ ಅಲ್ಲ, ಸಮಕಾಲೀನವೂ ಅಲ್ಲ, ನಾನು ಈ ಥರದನ್ನ ನಾನು ಆಯ್ಕೆ ಮಾಡ್ಕೊಳ್ಳೋದಿಲ್ಲ. ಆದರೆ ಅವರು ಜೈನ ಧರ್ಮದ ಅರಹಿನಲ್ಲಿ, ಅಂದರೆ ಜೈನ ಧರ್ಮವನ್ನು ಆಧಾರವಾಗಿಟ್ಕೊಂಡು ತನ್ನ ಕಾವ್ಯಕ್ಕೆ ಅವೆರಡು ಆಯಾಮಗಳನ್ನ ಇಲ್ಲಿ ಕೊಡ್ತಾರೆ. ಅಂದರೆ ಅವರು ಉದ್ದೇಶಪೂರ್ವಕವಾಗಿ ಚಾರಿತ್ರಿಕ ಆಗಲಿ, ಸಮಕಾಲೀನ ಅಲ್ಲಿ ನಡೀತಿರುವಂಥ ಒಂದು ರಾಜಕೀಯ ವ್ಯವಸ್ಥೆ ಆಗಲಿ, ಮತ್ತು ಸಾಂಸ್ಕೃತಿಕ ಆಗಲಿ, ಆರ್ಥಿಕ ವ್ಯವಸ್ಥೆ ಆಗಲಿ, ಅವ್ರು ಯಾವುದನ್ನು ಕೂಡ ನಾನು ಆಧಾರವಾಗಿ ಮುಖ್ಯವಾಗಿ ಇಟ್ಕೊಂಡು ನಾನು ಕಾವ್ಯ ರಚನೆ ಮಾಡಲ್ಲ.
ನನ್ನ ಮುಖ್ಯ ಉದ್ದೇಶ ಏನು ಅಂತಂದ್ರೆ ಜೈನ ಧರ್ಮದ ಒಂದು ಉದ್ದೇಶವನ್ನ ಇಟ್ಕೊಂಡು ಈ ಚಾರಿತ್ರಿಕ ಮತ್ತೆ ಸಮಕಾಲೀನವನ್ನ ನಾನು ತಗೋತೀನಿ, ಆದ್ರೆ ನಾನು ಅದನ್ನೇ ಕಾವ್ಯ ವಸ್ತುವಾಗಿ ನಾನು ಪರಿಗಣಿಸಲ್ಲ ಅನ್ನೋದನ್ನ ಜನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದುವರೆದು, ಅದು ಏಕಕಾಲದಲ್ಲಿ ಪ್ರಾಚೀನ ಉತ್ತರ ಭಾರತದ ಕಥೆಯೂ ಹೌದು, ಮಧ್ಯಕಾಲೀನ ಕರ್ನಾಟಕದ ಕಥೆಯೂ ಹೌದು. ಅಷ್ಟೇ ಅಲ್ಲ, ನಮ್ಮ ಕಾಲದ ಭಾವನಾತ್ಮಕ ತಲ್ಲಣಗಳ ಕಥೆಯೂ ಹೌದು. ಮುಂದುವರೆದು ಜನ್ನ ಹೀಗೆ ಹೇಳ್ತಾರೆ, ಏನು ಅಂತಂದ್ರೆ ಏಕಕಾಲದಲ್ಲಿ ಒಂದೇ ಕಾಲದಲ್ಲಿ ಪ್ರಾಚೀನ ಉತ್ತರದ ಭಾರತದ ಕಥೆನೂ ಕೂಡ ಆಗಿರುತ್ತೆ, ಹಾಗೇನೆ ಮಧ್ಯಕಾಲೀನ ಕರ್ನಾಟಕದ ಕಥೆಯೂ ಕೂಡ ಆಗಿರುತ್ತೆ. ಅಷ್ಟೇ ಅಲ್ಲ, ನಮ್ಮ ಕಾಲದ ಭಾವನಾತ್ಮಕ ತಲ್ಲಣಗಳು ಕೂಡ ಆ ಕಥೆಯಲ್ಲಿ ಇರುತ್ತೆ ಅನ್ನೋದನ್ನ ಜನ್ನ ಕವಿಗಳು ಇಲ್ಲಿ ಹೇಳ್ತಾ ಇದ್ದಾರೆ. ಆದ್ದರಿಂದಲೇ ಜನ್ನನು ಕನ್ನಡದ ಪ್ರಮುಖ ಕವಿಗಳ ಸಾಲಿಗೆ ಸೇರುತ್ತಾರೆ. ಇದರಿಂದ ಇವರು ಈ ಥರ ಕೃತಿ ರಚನೆ ಮಾಡಿದಾರಲ್ವಾ, ಆದ್ರಿಂದ ಜನ್ನ ಕನ್ನಡದ ಪ್ರಮುಖ ಕವಿಗಳ ಸಾಲಿಗೆ ನಿಲ್ತಾರೆ ಅಂತ ಹೇಳ್ಬೋದಾಗಿದೆ. ಮುಂದುವರೆದು, ಜನ್ನನು ಕನ್ನಡ ಕಾವ್ಯಗಳಲ್ಲದೆ ಕೆಲವು ಶಾಸನಗಳನ್ನು ಕೂಡ ರಚನೆ ಮಾಡಿದ್ದಾರೆ. ಈಗ ಜನ್ನರು ಮುಖ್ಯವಾಗಿ 3-4 ಕೃತಿಗಳನ್ನ ರಚನೆ ಮಾಡ್ತಾರೆ. ಅದು ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಮುಖ್ಯವಾಗಿ ಅವರು ಅನಂತನಾಥ ಪುರಾಣ ಮತ್ತು ಯಶೋಧರ ಚರಿತೆ, ಅನುಭವ ಮುಕುರ ಈ ಥರ ಕೃತಿಯನ್ನು ರಚನೆ ಮಾಡ್ತಾರೆ. ಅದ್ರ ಜೊತೆಗೆ ಅವರು ಶಾಸನಗಳನ್ನು ಕೂಡ ರಚನೆ ಮಾಡಿದ್ದೀನಿ ಅಂತ ಜನ ಹೇಳ್ಕೊಂಡಿದ್ದಾರೆ. ಅದನ್ನ ನಾವು ಮುಂದೆ ನೋಡ್ತಾ ಹೋಗೋಣ. ಜೊತೆಗೆ ಜನ್ನರು ಕನ್ನಡ ಕ್ಷಮೆ ಇರಲಿ, ಜೊತೆಗೆ ಜನ್ನನು ಹೊಯ್ಸಳ ವೀರ ಬಲ್ಲಾಳನ ಮಹಾಮಂತ್ರಿಯೂ ಆಗಿದ್ದ, ಜೊತೆಗೆ ಸೈನಾಧಿಪತಿಯೂ ಆಗಿದ್ದ, ಜೊತೆಗೆ ಆಸ್ಥಾನ ಕವಿನೂ ಕೂಡ ಆಗಿದ್ದ ಅಂತ ಹೇಳ್ಬೋದು. ಅಂದರೆ ಜನ್ನ ಯಾರ ಒಂದು ಆಶ್ರಯದಲ್ಲಿದ್ದ ಅಂತಂದರೆ ಹೊಯ್ಸಳರ ವೀರ ಬಲ್ಲಾಳನಲ್ಲಿ ಅವನೇನಾಗಿದ್ದ, ಮಹಾಮಂತ್ರಿನೂ ಆಗಿದ್ದ, ಯೋಧನೂ ಆಗಿದ್ದ, ಜೊತೆಗೆ ಆಸ್ಥಾನ ಕವಿನೂ ಆಗಿದ್ದ ಅಂತ ನಾವಿಲ್ಲಿ ಹೇಳ್ಬೋದು. ನಂತರ ವೀರ ಬಲ್ಲಾಳನ ನಂತರ ಪಟ್ಟಕ್ಕೆ ಬಂದ ಎರಡನೇ ನರಸಿಂಹನ ಕಾಲದಲ್ಲೂ ಜನ್ನನು ಆಸ್ಥಾನ ಕವಿಯಾಗಿ ಮುಂದುವರಿದನು. ಅಂದರೆ ವೀರ ಬಲ್ಲಾಳನ ಅಲ್ಲಿ ಅವನು ಆಶ್ರಯವನ್ನ ಪಟ್ಕೊಂಡಿದ್ದ ಅಲ್ವಾ. ವೀರ ಬಲ್ಲಾಳನ ನಂತರ ಪಟ್ಟಕ್ಕೆ ಯಾರು ಬರ್ತಾರೆ? ಎರಡನೇ ನರಸಿಂಹ ಬರ್ತಾನೆ. ಆ ಎರಡನೇ ನರಸಿಂಹನ ಕಾಲದಲ್ಲೂ ಕೂಡ ಜನ್ನ ಆಸ್ಥಾನ ಕವಿಯಾಗಿದ್ದೆ ಅನ್ನೋದನ್ನ ಜನ್ನ ಇಲ್ಲಿ ಹೇಳ್ಕೊಂಡಿದ್ದಾರೆ. ಇನ್ನು ಜನ್ನನ ಧರ್ಮಗುರು ಅನ್ನ ನೋಡೋದಾದ್ರೆ ರಾಮಚಂದ್ರ ದೇವ ಮುನಿ. ಇವರನ್ನ ರಾಮಚಂದ್ರ ದೇವ ಮುನೀಂದ್ರ ಅಂತನೂ ಕೂಡ ಕರೆಯಲಾಗಿದೆ. ಹಾಗೇನೆ ಜನ್ನನಿಗೆ ವಿದ್ಯಾಗುರು ಅಥವಾ ಉಪಾಧ್ಯಾಯ ಯಾರಾಗಿದ್ರು ಅಂತಂದ್ರೆ ಇಮ್ಮಡಿ ನಾಗವರ್ಮ. ಅಂದ್ರೆ ಎರಡನೇ ನಾಗವರ್ಮ ಅಂತ ನಾವು ಕೇಳಿದೀವಲ್ವಾ, ಒಂದನೇ ನಾಗವರ್ಮ, ಎರಡನೇ ನಾಗವರ್ಮ. ಅದರಲ್ಲಿ ಎರಡನೇ ನಾಗವರ್ಮ ಅನ್ನೋರು ಜನ್ನನಿಗೆ ವಿದ್ಯಾಗುರು ಆಗಿದ್ರು.
ಹಾಗೆ ಜನ್ನನು ಪಂಪ, ಪೊನ್ನ, ರನ್ನ, ನಾಗಚಂದ್ರ ಮೊದಲಾದವರನ್ನ ಹೊಗಳಿದ್ದಾರೆ. ಯಾವ ಯಾವ ಕವಿಗಳನ್ನ ಜನ್ನ ಹೊಗಳಿದ್ದಾರೆ ಅಂತಂದ್ರೆ ಪಂಪನನ್ನ, ಪೊನ್ನನನ್ನ, ರನ್ನ ಜೊತೆಗೆ ನಾಗಚಂದ್ರ ಇನ್ನು ಮೊದಲಾದ ಕವಿಗಳನ್ನ ಜನ್ನ ಕವಿಗಳು ಹೊಗಳಿದ್ದಾರೆ ಅಂತ ನಾವಿಲ್ಲಿ ನೋಡ್ಬೋದು. ಮುಂದುವರೆದು ಜನ್ನನ ಕಾವ್ಯ ರಚನೆ ಉದ್ದೇಶ ಪಂಪನಿಗಿಂತ ಭಿನ್ನವಾದದ್ದು. ಅಂದರೆ ಜನ್ನ ಏನೋ ಅವರು ಕ್ಷಮೆ ಇರಲಿ, ಅಂದರೆ ಪಂಪ ಏನೋ ಅವರು ಕೂಡ ಅವರ ಒಂದು ಆಶ್ರಯದಾತನನ್ನ ಕುರಿತು ಬರೆದ್ರು. ಜೊತೆಗೆ ಅವರೇನು ಮಾಡಿದ್ರು, ಧಾರ್ಮಿಕ ಕಾವ್ಯ ಮತ್ತು ಲೌಕಿಕ ಕಾವ್ಯ ಎಂಬಂಥ ಎರಡು ಕೃತಿಗಳನ್ನು ರಚನೆ ಮಾಡಿದ್ರು. ಇದು ಅವ್ರ ಉದ್ದೇಶ ಆಗಿತ್ತು. ಆದರೆ ಜನ್ನನ ಉದ್ದೇಶ ಪಂಪನ್ಗಿಂತ ಭಿನ್ನ ಆಗಿದೆ ಅನ್ನೋದನ್ನ ಜನ್ನನೇ ಇವರೇ ಹೇಳ್ಕೊಂಡಿದ್ದಾರೆ. ಅದನ್ನ ನಾವು ಮುಂದೆ ನೋಡ್ತಾ ಹೋಗೋಣ. ಅಂದರೆ ಪಂಪನಂತೆ ಲೌಕಿಕ ಮತ್ತು ಅಲೌಕಿಕ ಕಾವ್ಯವನ್ನು ಬರೆಯುವಂಥ ಉದ್ದೇಶ ಈತನದಲ್ಲ. ಸಾಮಾನ್ಯ ರಾಜರ ಹೊಗಳಿಕೆ ಈತನಿಗೆ ಸಲ್ಲದು. ಏನು ಪಂಪ ಈಗ ಹೇಗೆ ಲೌಕಿಕ ಕಾವ್ಯ ಮತ್ತು ಅಲೌಕಿಕ ಕಾವ್ಯವನ್ನ ಬರೆದ್ರು ಆ ಥರ ಬರಿಬೇಕು ಅನ್ನುವಂಥ ಉದ್ದೇಶ ಜನ್ನ ಕವಿಗಳಿಗೆ ಇರಲಿಲ್ಲ. ಹಾಗೆ ರಾಜರಿಂದ ಹೊಗಳಿಕೆಯನ್ನು ಪಡ್ಕೋಬೇಕು ಅನ್ನುವಂಥ ಉದ್ದೇಶನೂ ಕೂಡ ಜನ್ನ ಕವಿಗಳಿಗೆ ಇರಲಿಲ್ಲ. ಅಂದರೆ ಜನ್ನ ಕವಿಗಳ ಒಂದು ಉದ್ದೇಶ ಏನಾಗಿತ್ತು ಅಂತಂದರೆ ಹರಿಹರನಂತೆ ದೇವರ ಕೀರ್ತನೆಯೇ ಶ್ರೇಷ್ಠವಾದದ್ದು. ಹರಿಹರನಂತೆ ಅಂದರೆ ಹರಿಹರ ಅವರೇನು ಇವರು ದೇವರ ಒಂದು ಕೀರ್ತನೆಗೆ ಹೆಚ್ಚು ಒತ್ತನ್ನು ಕೊಟ್ಟಿದ್ದಾರೆ. ನಾವು ಮುಂದಿನ ತರಗತಿಯಲ್ಲಿ ಹರಿಹರ ಬಗ್ಗೆ ನಾವು ನೋಡೋಣ. ಅದನ್ನ ಇಲ್ಲಿ ಹೇಳ್ತಾ ಇರೋದು ಏನು ಅಂತಂದ್ರೆ ಹರಿಹರನಂತೆ ದೇವರ ಕೀರ್ತನೆ ಶ್ರೇಷ್ಠವಾದದ್ದು ಎಂಬಂತಹ ಮನೋವೃತ್ತಿಯನ್ನ ಹೊಂದಿದವರು ಯಾರು ಅಂತಂದ್ರೆ ಜನ್ನ ಕವಿಗಳು. ಆದ್ದರಿಂದ ಜನ್ನನು ಎರಡು ಅಲೌಕಿಕ ಕಾವ್ಯವನ್ನ ಬರೆದರು. ಅಂದ್ರೆ ಇವರು ಲೌಕಿಕ ಕಾವ್ಯವನ್ನ ಬರ್ದಿಲ್ಲ, ಎರಡೂ ಕೂಡ ಅಲೌಕಿಕ ಕಾವ್ಯವನ್ನೇ ಇವರು ಬರ್ದಿರೋದು. ಅದನ್ನ ಜನ್ನ ಕವಿಗಳು ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದುವರೆದು ಜನ್ನ ಸೌಹೃದಯರ ಅಗತ್ಯತೆಗಳನ್ನ ಕುರಿತು ಹೀಗೆ ಹೇಳುತ್ತಾರೆ. ಅಂದ್ರೆ ಸೌಹೃದಯರು ಅಂತಂದ್ರೆ ಓದುವಲ್ಲಿ ಆಸಕ್ತಿಯನ್ನ ಇಟ್ಕೊಂಡಿರೋರು, ಮತ್ತೆ ಕವಿಯ ಒಂದು ಹೃದಯಕ್ಕೆ ಹತ್ತಿರವಾದವರು ಅನ್ನೋದನ್ನ ನಾವು ನೋಡ್ಬೋದು. ಇದನ್ನ ನಾವು ಹೆಚ್ಚಾಗಿ ಭಾರತೀಯ ಕಾವ್ಯಮೀಮಾಂಸೆಯಲ್ಲಿ ಇದನ್ನ ತುಂಬಾ ಚೆನ್ನಾಗಿ ತಿಳ್ಕೊಬೋದು. ನಾನು ಭಾರತೀಯ ಕಾವ್ಯಮೀಮಾಂಸೆ ಮಾಡುವಾಗ ನಾನು ಇದ್ರ ಬಗ್ಗೆ ನಿಮಗೆ ಹೇಳ್ತೀನಿ. ಅಂದ್ರೆ ಕವಿಗೂ ಸಹೃದಯರಿಗೂ ಇರುವಂಥ ಈ ವ್ಯತ್ಯಾಸ ಏನು ಅದನ್ನ ನಾವಲ್ಲಿ ನೋಡ್ಬೋದು. ಅಂದ್ರೆ ಇಲ್ಲಿ ಜನ್ನ ಕವಿಗಳೇನು ಹೇಳ್ತಾ ಇದ್ದಾರೆ, ಸಹೃದಯರ ಅಗತ್ಯತೆಗಳನ್ನ ಈ ರೀತಿ ಹೇಳ್ತಾ ಇದ್ದಾರೆ. ಕಟ್ಟಿಯೊಮ್ಮೆನೋ ಮಾಲೆಗಾರನ ಪೊಸಬಾಸಿಗ ಮುಡಿದ ಬೋಗಿಗಳಿಲ್ಲದೆ ಬಾಡಿ ಪೋಗದೆ, ಅಂದರೆ ನನ್ನ ಕೃತಿಗಳು ಸಹೃದಯರಿಗಾಗಿ ಎನ್ನುವಂಥ ಒಂದು ಮಾತನ್ನ ಜನ್ನ ಇಲ್ಲಿ ಹೇಳ್ತಾ ಇದ್ದಾರೆ.
ನಂತರ ಜನ್ನನ ಬಿರುದುಗಳನ್ನು ನಾವು ನೋಡೋದಾದರೆ, ಹೊಯ್ಸಳ ವೀರ ಬಲ್ಲಾಳನಿಂದ ಈತ ಕವಿಚಕ್ರವರ್ತಿ ಎಂಬಂತಹ ಬಿರುದನ್ನು ಪಡೆದನು. ಏನು? ಹೊಯ್ಸಳ ವೀರ ಬಲ್ಲಾಳನಿಂದ. ಈಗ ಕವಿಚಕ್ರವರ್ತಿ ಮೂರು ಜನ ಇದ್ದಾರೆ. ಯಾರು? ಪೊನ್ನ, ರನ್ನ, ಜನ್ನ ಅಲ್ವಾ? ಇದು ಪಂಪನಿಗೆ ಕವಿಚಕ್ರವರ್ತಿ ಬರಲಿಲ್ಲ ಬಿರುದು. ಯಾಕೆ ಅಂದರೆ ಪಂಪನ ಒಂದು ಆಶ್ರಯದಾತ ಸಾಮಂತ ರಾಜ ಆಗಿದ್ದ, ಅದರಿಂದ ಅವನಿಗೆ ಬರಲಿಲ್ಲ ಬಿರುದು. ಇಲ್ಲೇನಾಗುತ್ತೆ ಅಂತಂದರೆ ಹೊಯ್ಸಳ ವೀರ ಬಲ್ಲಾಳನಿಂದ ಈತನಿಗೆ ಕವಿಚಕ್ರವರ್ತಿ ಎನ್ನುವಂಥ ಬಿರುದು ಜನ್ನ ಕವಿಗಳಿಗೆ ಸಿಗುತ್ತೆ. ಹಾಗೆಯೇ ಜನ್ನನು ತನ್ನನ್ನು ನಾಳ್ಪ್ರಭು ಜನಾರ್ದನ ದೇವ ಎಂದು ತನ್ನನ್ನು ಕರೆದುಕೊಂಡಿದ್ದಾನೆ. ಒಟ್ಟಿನಲ್ಲಿ ಈತ ಪಂಪನಂತೆ ಬಹುಮುಖ ವ್ಯಕ್ತಿತ್ವವುಳ್ಳವನು ಅಂತ ಕೂಡ ನಾವು ಹೇಳ್ಬೋದು. ಹಾಗಾದರೆ ಇವರ ಬಿರುದುಗಳನ್ನು ನಾವು ನೋಡೋದಾದರೆ ಕವಿಚಕ್ರವರ್ತಿ, ಕವಿ ಬಾಳನೇತ್ರಂ, ಉದ್ದಂಡ ಕವಿ, ಅಸಹಾಯ ಸುಕವಿ, ಸಾಹಿತ್ಯ ರತ್ನಾಕರಂ. ಇಷ್ಟು ಬಿರುದುಗಳು ಕೂಡ ಜನ್ನ ಕವಿಗೆ ಇದ್ದಂತಹ ಬಿರುದುಗಳಾಗಿದೆ. ದಯವಿಟ್ಟು ಈ ಬಿರುದುಗಳನ್ನೆಲ್ಲ ನೀವು ನೋಡ್ಕೊಳ್ಳಿ. NET ಅಥವಾ KSET ನಿಮಗೆ ಪ್ರಶ್ನೆ ಪುನರಾವರ್ತನೆ ಆಗುತ್ತೆ, ದಯವಿಟ್ಟು ಇದನ್ನು ನೋಡ್ಕೊಳ್ಳಿ. ತುಂಬ ಸಾರಿ ಪ್ರಶ್ನೆ ರಿಪೀಟ್ ಆಗಿದೆ. ಜನ್ನನಿಗೆ ಕವಿಚಕ್ರವರ್ತಿ ಎನ್ನುವಂಥ ಬಿರುದು ಕೊಟ್ಟಿದ್ದು ಯಾರು ಅಂತಲೂ ಕೇಳಿದ್ದಾರೆ. ಮತ್ತು ಸಾಹಿತ್ಯ ರತ್ನಾಕರಂ ಎಂಬಂಥ ಬಿರುದು ಯಾವ ಕವಿಗೆ ಸೇರಿದೆ ಅಂತಲೂ ಕೂಡ ಕೇಳ್ತಾರೆ. ಅದರಿಂದ ಸ್ವಲ್ಪ ಎಚ್ಚರಿಕೆಯಾಗಿ ಗಮನಿಸ್ಕೊಳ್ಳಿ. ಮುಂದುವರೆದು ಜನ್ನನ ಸ್ವಪ್ರಶಂಸೆ ಅಲ್ವಾ. ಈಗ ಜನ್ನ ಕವಿಯು ಕೂಡ ತನ್ನ ಬಗ್ಗೆ ತಾನು ಹೊಗಳಿಕೆಯನ್ನು ವ್ಯಕ್ತಪಡಿಸ್ಕೊಂಡಿದ್ದಾರೆ. ಯಾವ ರೀತಿ ಹೊಗಳಿಕೆಯನ್ನು ವ್ಯಕ್ತಪಡಿಸ್ಕೊಂಡಿದ್ದಾರೆ ಅಂತ ನೋಡೋದಾದರೆ, ರಾಷ್ಟ್ರಕೂಟರ ಕೃಷ್ಣನಿಂದ ಪೊನ್ನ, ತೈಲಪನಿಂದ ರನ್ನ ಚಕ್ರವರ್ತಿ ಬಿರುದನ್ನು ಪಡೆದಂತೆ ತಾನು ನರಸಿಂಹ ಬಲ್ಲಾಳನಿಂದ ಚಕ್ರವರ್ತಿ ಬಿರುದನ್ನು ಪಡೆದೆನು ಎಂದು ಹೇಳಿಕೊಂಡಿದ್ದಾರೆ. ಅಂತಂದರೆ ಯಾವ ರೀತಿ ಪ್ರಶಂಸೆ ಮಾಡ್ಕೋತಾ ಇದ್ದಾರೆ ಅಂತಂದರೆ, ರಾಷ್ಟ್ರಕೂಟರ ಕೃಷ್ಣನಿಂದ ಪೊನ್ನ ಹೇಗೆ ಬಿರುದನ್ನು ಕವಿಚಕ್ರವರ್ತಿ ಎಂಬಂಥ ಬಿರುದನ್ನು ಪಡ್ಕೊಂಡ್ರು, ಹಾಗೆ ತೈಲಪನಿಂದ ರನ್ನ ಹೇಗೆ ಕವಿಚಕ್ರವರ್ತಿ ಬಿರುದನ್ನು ಪಡ್ಕೊಂಡ್ರು, ಹಾಗೆ ನಾನು ಅಷ್ಟೇ ಇವರಿಗಿಂತ ಏನೂ ಕಮ್ಮಿ ಇಲ್ಲ, ನಾನು ಕೂಡ ನನ್ನ ನರಸಿಂಹ ಬಲ್ಲಾಳನಿಂದ ಚಕ್ರವರ್ತಿ ಎಂಬಂತಹ ಬಿರುದನ್ನು ನಾನು ಕೂಡ ಪಡ್ಕೊಂಡಿದ್ದೀನಿ ಅಂತ ಜನ್ನ ಇಲ್ಲಿ ತಮ್ಮನ್ನ ತಾವು ಸ್ವಪ್ರಶಂಸಿಸಿಕೊಳ್ತಾ ಇದ್ದಾರೆ ಅಂತ ನಾವಿಲ್ಲಿ ನೋಡ್ಬೋದು. ಮುಂದುವರಿದು, ಎಲ್ಲರಂತೆ ತಾನು ಕವಿ ಚಕ್ರವರ್ತಿಯಾದರೂ ಇತರರಿಗಿಂತ ಒಂದು ಹೆಜ್ಜೆ ಮುಂದೆ ಎಂದು ಆತ್ಮ ಪ್ರಶಂಸೆ ಮಾಡಿಕೊಂಡಿದ್ದಾರೆ. ಮುಂದುವರೆದು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಎಲ್ಲರಂತೆ ತಾನು ಕೂಡ ಕವಿ ಚಕ್ರವರ್ತಿ ಆಗಿದ್ದೀನಿ, ಆದರೆ ಅಂದರೆ ಯಾರು? ಪೊನ್ನ ಮತ್ತು ರನ್ನ ಅಲ್ವಾ? ಅವರಿದ್ರೂ ಕೂಡ ಅವ್ರಿಗಿಂತೂ ನಾನು ಒಂದು ಹೆಜ್ಜೆ ಮುಂದೆನೇ ಇದ್ದೀನಿ ಅಂತ ಜನ್ನ ಕವಿಗಳು ಇಲ್ಲಿ ಪ್ರಶಂಸೆ ಮಾಡ್ಕೋತಾ ಇದ್ದಾರೆ. ನಂತರ ರನ್ನ ವೈಯಾಕರಣಂ ಜನ್ನ ಮೇಣ್ ಕವಿಳೊಳಗೆ ವೈಯಾಕರಣಂ ಪೊನ್ನನ ಸಹಾಯ ಕವಿ ಮೇಣ್ ಜನ್ನಿಗನ ಸಹಾಯ ಸುಕವಿ ಕವಿಚಕಿಯೋಳು ಅಂತಂದರೆ ರನ್ನ ಒಬ್ಬ ವೈಯಾಕರಣಿ ಆಗಿದ್ದ. ಅಂದರೆ ರನ್ನ ಒಂದು ರನ್ನಕಂದ ಎಂಬಂಥ ಒಂದು ನಿಘಂಟನ್ನು ಕೂಡ ರಚನೆ ಮಾಡಿದ್ದ. ಅವನು ಕೂಡ ಒಬ್ಬ ವ್ಯಾಕರಣಕಾರನಾಗಿದ್ದ ಅಂತ ಇಲ್ಲಿ ಹೇಳ್ತಾ ಇರೋದು. ಜನ್ನ ಮೇಣ್ ಕವಿಳೊಳಗೆ ವೈಯಾಕರಣಂ ಪೊನ್ನನ ಸಹಾಯ ಕವಿ ಮೇಣ್ ಜನ್ನಿಗನ ಸಹಾಯ ಸುಕವಿ ಕವಿ ಚಕಿಯೋಳು. ನಾನು ಕೂಡ ಒಬ್ಬ ಶ್ರೇಷ್ಠನಾದಂತಹ ಕವಿ ಆಗಿದ್ದೀನಿ ಅಂತ ಜನ್ನ ಇಲ್ಲಿ ಹೇಳ್ಕೊತಾ ಇದ್ದಾರೆ. ಅಂದರೆ ಸುಕವಿ ಕವಿ ಚಕಿಯೋಳು, ಒಬ್ಬ ಒಳ್ಳೆಯ ಕವಿ ಆಗಿದ್ದೆ, ಸತ್ಕವಿ ಆಗಿದ್ದೆ ಅಂತ ಜನ್ನ ಕವಿಗಳು ಹೇಳ್ಕೊಂಡಿದ್ದಾರೆ. ನಿಂದಿರೆ ದಂಡಾಧೀಶಂ ಕೊಳ್ಳುವಿರೆ ಮಾತ್ರ ತೊಡುಕೆರವಿ ಎಂದು ಹೇಳಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಈಗ ಏನು ಜನ್ನನು ಕೂಡ ಕವಿಯೂ ಆಗಿದ್ದ, ಕಲಿಯೂ ಆಗಿದ್ದ. ಅಂದರೆ ನಾನು ಕುತ್ಕೊಂಡ್ರೆ ಕಾವ್ಯ ಗೆಚ್ತೀನಿ, ಕಾವ್ಯವನ್ನು ರಚನೆ ಮಾಡ್ತೀನಿ, ನಿಂತ್ಕೊಂಡ್ರೆ ನಾನು ಯುದ್ಧವನ್ನು ಕೂಡ ಮಾಡ್ತೀನಿ. ನಿಂದಿರೆ ದಂಡಾಧೀಶಂ, ನಿಂತ್ಕೊಂಡ್ರೆ ನಾನು ಯುದ್ಧ ಮಾಡ್ತೀನಿ, ಕುತ್ಕೊಂಡ್ರೆ ನಾನು ಕಾವ್ಯವನ್ನು ರಚನೆ ಮಾಡ್ತೀನಿ ಅಂತ ಜನ್ನ ಕವಿಗಳು ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ಬಾಳ್ವ ಮನೆಗೊಂದು ಬಗಳ್ವುದು ವೇಲ್ಕುಂ ಅಂದರೆ ನಿಂದಕರ ಬಗ್ಗೆ ಹೇಳ್ತಾ ಇರೋದು. ಈಗ ಪ್ರಪಂಚದಲ್ಲಿ ನಿಂದಕರು ಇರೋದು ಸರ್ವೇ ಸಾಮಾನ್ಯ. ಈಗ ನಮ್ಮ ಒಂದು ಆಲೋಚನೆಗಳಾಗಿರ್ಬೋದು, ನಮ್ಮ ಕಾರ್ಯಗಳಾಗಿರ್ಬೋದು, ಎಲ್ಲರೂ ಕೂಡ ಅದನ್ನು ಒಪ್ಕೊಳ್ಳೋದಿಲ್ಲ. ಸ್ವಲ್ಪ ಜನ ಅದನ್ನು ನಿಂದಿಸೋರು ಇದ್ದಾರೆ. ನಿಂದನೆ ಅನ್ನೋದು ಈ ಕಾಲದಲ್ಲಿ ಅಷ್ಟೇ ಅಲ್ಲ, ನಮಗೆ ಹಿಂದಿನ ಕಾಲದಿಂದನೂ ಇತ್ತು ಅನ್ನೋದು ನಮಗೆ ಗೊತ್ತಾಗುವಂಥ ಒಂದು ಸಂಗತಿ. ಜನ ಇಲ್ಲಿ ಹೇಳ್ತಾ ಇದ್ದಾರೆ, ಬಾಳ್ವ ಮನೆಗೊಂದು ಬಗಳ್ವುದು welcome. ನನ್ನ ಕಾವ್ಯವನ್ನು ಇಷ್ಟಪಡೋರಾದರೂ ಆಗಿರ್ಬೋದು, ತೆಗಳೋರಾದರೂ ಆಗಿರ್ಬೋದು, ಆದರೆ ನಿಂದಕರಿದ್ರೂ ಕೂಡ ನನಗೆ ಅದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಒಂದು ಬೇಸರವಿಲ್ಲ ಅನ್ನೋದನ್ನು ರನ್ನ ಇಲ್ಲಿ ಪ್ರಶಂಸೆ ಮಾಡ್ಕೋತಾ ಇದ್ದಾರೆ. ಮುಂದುವರೆದು ಜನ್ನ ಇತ್ತ ಕೈಯಲ್ಲದೆ ಒಡ್ಡಿದ ಕೈಯಲ್ಲದ ಪೆಂಪು ಎಂದು ಹೇಳಿಕೊಂಡಿರುವುದರಿಂದ ಇವನು ಶ್ರೀಮಂತನು ಧಾರಾಳಿಯೂ ಆಗಿದ್ದನೆಂದು ತಿಳಿಯಬಹುದು. ಅಂದರೆ ಜನ್ನ ಒಬ್ಬ ಏನು ಶ್ರೀಮಂತನೂ ಆಗಿದ್ದ, ಒಬ್ಬ ಧಾರಾಳಿಯೂ ಕೂಡ ಆಗಿದ್ದ ಅನ್ನೋದು ನಮಗೆ ಈ ಒಂದು ಸಾಲಿನಿಂದ, ಇತ್ತ ಕೈಯಲ್ಲದೆ ಒಡ್ಡಿದ ಕೈಯಲ್ಲದ ಪೆಂಪು ಎನ್ನುವಂಥ ಒಂದು ಸಾಲಿನಿಂದ ನಮಗೆ ತಿಳಿದು ಬರುತ್ತೆ. ಅಷ್ಟೇ ಅಲ್ಲದೆ ಇವನು ದ್ವಾರ ಸಮುದ್ರದ ಪಾರ್ಶ್ವಜಿನನ ಮಂದಿರದ ದ್ವಾರವನ್ನು ಮಾಡಿಸಿಕೊಟ್ಟನು ಎಂದು ಹೇಳಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಇವರು ದ್ವಾರ ಸಮುದ್ರದ ಅಲ್ಲಿರುವಂತಹ ಪಾರ್ಶ್ವಜಿನನ ಮಂದಿರ, ಈ ಮಂದಿರಕ್ಕೆ ದ್ವಾರವನ್ನು ಕೂಡ ಮಾಡಿಸ್ಕೊಟ್ಟಿದ್ದೀನಿ ಅಂತ ಪ್ರಶಂಸೆ ಮಾಡ್ಕೋತಾ ಇದ್ದಾರೆ. ಯಾರು? ಜನ್ನ ಕವಿಗಳು. ಅಷ್ಟೇ ಅಲ್ಲ, ಅನಂತನಾಥ ಸ್ವಾಮಿ ಅಂದರೆ ಇವರ ಆರಾಧ್ಯ ದೈವ ಅಂತ ನಾನು ಹೇಳಿದ್ದೆ. ಈ ಅನಂತ ಸ್ವಾಮಿಗೆ ಒಂದು ಬಸದಿಯನ್ನು ಕೂಡ ಕಟ್ಟಿಸ್ಕೊಟ್ಟಿದ್ದೀನಿ ಅಂತ ಜನ್ನ ಕವಿಗಳು ಇಲ್ಲಿ ಸ್ವಪ್ರಶಂಸೆಯನ್ನ ಮಾಡ್ಕೋತಾ ಇದ್ದಾರೆ ಅಂತ ಹೇಳಲಾಗಿದೆ. ಇನ್ನು ಜನ್ನನನ್ನ ಕುರಿತು ಮಧುರ ಕವಿಯವರು ಒಂದು ಹೇಳಿಕೆಯನ್ನ ಅಥವಾ ಒಂದು ಅಭಿಪ್ರಾಯವನ್ನ ಕೊಟ್ಟಿದ್ದಾರೆ. ಅದನ್ನ ನೋಡೋದಾದ್ರೆ, ಜನ್ನನನ್ನು ನೇಮಿಚಂದ್ರರ ಜೊತೆಗೆ ಸೇರಿಸಿ ನೇಮಿ ಜನ್ನ ಮರೀರ್ವರೆ ಕರ್ನಾಟಕ ಕೃತಿಗೆ ಸೀಮಾ ಪುರುಷರ್ ಅಂತಂದ್ರೆ ನೇಮಿಚಂದ್ರ ಮತ್ತೆ ಜನ್ನರು ಇವರಿಬ್ರು ಕರ್ನಾಟಕ ಕೃತಿಗೆ ಸೀಮಾ ಪುರುಷರು ಎನ್ನುವಂತಹ ಒಂದು ಮಾತನ್ನ ಮಧುರ ಕವಿಗಳು ಹೇಳಿದ್ದಾರೆ. ಹಾಗೇನೆ ಇನ್ನು ಜನ್ನ ರಚನೆ ಮಾಡಿರುವಂತಹ ಕಾವ್ಯಗಳನ್ನ ನಾವು ನೋಡೋದಾದ್ರೆ, ಅಂದರೆ ಜನ್ನ ಕವಿಗಳೇ ಹೇಳಿಕೊಂಡಂತೆ ಅವರು ಈ ಮುಖ್ಯವಾಗಿ 4 ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಆ ಕೃತಿಗಳೆಲ್ಲವೂ ಕೂಡ ಧಾರ್ಮಿಕ ಕೃತಿಗಳೇ ಆಗಿದೆ ಅಂತ ಜನ್ನ ಕವಿಗಳು ಇಲ್ಲಿ ಹೇಳ್ಕೊಂಡಿದ್ದಾರೆ. ಹಾಗಾದರೆ ಅವರ ಒಂದು ಕಾವ್ಯಗಳನ್ನು ನಾವು ನೋಡೋದಾದರೆ, ಅನಂತನಾಥ ಪುರಾಣ ಇದು ಚಂಪು ಶೈಲಿಯಲ್ಲಿ ರಚನೆ ಆಗಿರುವಂತಹ ಕೃತಿಯಾಗಿದೆ. ಚಂಪು ಶೈಲಿ ಅಂತಂದರೆ ಗದ್ಯ ಮತ್ತು ಪದ್ಯ ಮಿಶ್ರಿತವಾದಂತಹ ಒಂದು ಕಾವ್ಯವನ್ನು ಚಂಪು ಶೈಲಿ ಅಂತ ಕರೀತಾರೆ. ಹಾಗೆಯೇ ಯಶೋಧರ ಚರಿತೆ ಇದು ಕಂದ ಪದ್ಯದಲ್ಲಿ ರಚನೆಯಾಗಿದೆ. ಕಂದ ಪದ್ಯ ಅಂತಂದರೆ 4 ಸಾಲಿನಿಂದ ಕೂಡಿದಂತಹ ಒಂದು ಪದ್ಯವನ್ನು ಕಂದ ಪದ್ಯ ಅಂತ ಕರೆಯಲಾಗಿದೆ. ಹಾಗೆಯೇ ಅನುಭವ ಮುಕುರ, ಈ ಅನುಭವ ಮುಕುರ ಎನ್ನುವುದು ಒಂದು ಕಾಮಶಾಸ್ತ್ರ ಕೃತಿಯಾಗಿದೆ. ನಂತರ ಸ್ವರತಂತ್ರ ಎನ್ನುವಂಥ ಕೃತಿನೂ ಕೂಡ ರಚನೆ ಮಾಡಿದ್ದೀನಿ ಅಂತ ಜನ್ನ ಕವಿಗಳೇ ಹೇಳ್ಕೊಂಡಿದ್ದಾರೆ. ಆದರೆ ನಮಗೆ ಲಭ್ಯವಾಗಿಲ್ಲ ಅದು. ಅದರಿಂದ ನಮಗೆ ಲಭ್ಯ ಆಗಿರೋದು ಯಾವುದು ಅಂತಂದರೆ ಅನಂತನಾಥ ಪುರಾಣ ಮತ್ತು ಯಶೋಧರ ಚರಿತೆ, ಈ ಎರಡೂ ಕೃತಿಗಳು ಮಾತ್ರ ನಮಗೆ ಲಭ್ಯ ಆಗಿರೋದು. ಅಲ್ಲದೆ ಜನ್ನ ಕವಿಗಳು ಕೇವಲ ಕಾವ್ಯಗಳನ್ನು ಅಷ್ಟೇ ಅಲ್ಲದೆ ಅನೇಕ ಶಾಸನಗಳನ್ನು ಕೂಡ ರಚನೆ ಮಾಡಿದ್ದೀನಿ ಅಂತ ಜನ್ನ ಕವಿಗಳು ಹೇಳ್ಕೊಂಡಿದ್ದಾರೆ. ಹಾಗಾದರೆ ಅವರು ರಚನೆ ಮಾಡಿರುವಂತಹ ಶಾಸನಗಳನ್ನು ನಾವು ನೋಡೋದಾದರೆ, ಇಲ್ಲಿ ನಾನು 2 ಶಾಸನಗಳನ್ನು ಮೆನ್ಷನ್ ಮಾಡಿದ್ದೀನಿ, ದಯವಿಟ್ಟು ನೋಡಿ. ಮೊದಲನೇ ಭಾಗದಲ್ಲಿರುವಂತಹ ಒಂದು ಚಿತ್ರ ಅಮೃತಪುರದ ಅಮೃತೇಶ್ವರ ದೇವಾಲಯದ ಪ್ರಾಂಗಣದಲ್ಲಿರುವಂತಹ ಜನ್ನ ವಿರಚಿತ ಕಾವ್ಯದ ಹಳೆಗನ್ನಡದ ಶಾಸನ. ಇದರ ಕಾಲ ಕ್ರಿಸ್ತ ಶಕ 1196ರಲ್ಲಿ ರಚನೆಯಾಗಿರುವಂತಹ ಒಂದು ಶಾಸನ. ಇದು ಜನ್ನ ರಚನೆ ಮಾಡಿರುವಂತಹ ಶಾಸನ. ಹಾಗೆಯೇ ಎರಡನೇ ಒಂದು ಭಾಗದಲ್ಲಿರುವಂತಹ ಚಿತ್ರವನ್ನು ನೋಡೋದಾದರೆ ವೀರಗಲ್ಲಿನ ಮೇಲೆ ಜನ್ನ ವಿರಚಿತ ಕಾವ್ಯದ ದೃಶ್ಯಾವಳಿಗಳು. ಇಲ್ಲಿ ಈ ವೀರಗಲ್ಲು ಇದು, ಈ ವೀರಗಲ್ಲಿನ ಮೇಲೆ ಜನ್ನ ವಿರಚಿತವಾದಂಥ ಕಾವ್ಯದ ದೃಶ್ಯಗಳನ್ನು ಜನ್ನ ಇಲ್ಲಿ ರಚನೆ ಮಾಡಿದ್ದಾರೆ. ಹಾಗೆಯೇ ಇದು ಎಲ್ಲಿದೆ ಅಂತಂದರೆ ಅಮೃತೇಶ್ವರ ದೇವಾಲಯ ಇದು, ಆಯಿತಾ. ಈ ದೇವಾಲಯ ಯಾವುದು ಅಂತಂದರೆ ಅಮೃತೇಶ್ವರ ದೇವಾಲಯದ ಮೇಲೆ ಅಲ್ಲಿರುವಂಥ ಒಂದು ವೀರಗಲ್ಲಿನ ಮೇಲೆ ಜನ್ನ ವಿರಚಿತ ಕಾವ್ಯದ ದೃಶ್ಯಾವಳಿಗಳನ್ನು ಕೆತ್ತಲಾಗಿದೆ. ಹಾಗೆಯೇ ಇದು ಅಮೃತಾಪುರದಲ್ಲಿ ಇರೋದು. ಅಮೃತಾಪುರದ ಅಮೃತೇಶ್ವರ ದೇವಾಲಯದಲ್ಲಿ ನಾವಿದನ್ನು ನೋಡ್ಬೋದು. ಇದು ಚಿಕ್ಕಮಗಳೂರು ಜಿಲ್ಲೆ, ಕರ್ನಾಟಕದಲ್ಲಿ ನಾವು ಈ ಶಾಸನವನ್ನು ನೋಡ್ಬೋದಾಗಿದೆ. ಹಾಗಾದರೆ ನಮಗೆ ಗೊತ್ತಾಯ್ತಲ್ಲ, ಜನ್ನ ಕವಿಗಳು ಕೇವಲ ಕೃತಿಗಳಷ್ಟೇ ಅಲ್ಲದೆ ಶಾಸನಗಳನ್ನು ಕೂಡ ರಚನೆ ಮಾಡಿದ್ದಾರೆ ಅನ್ನೋದು ನಮಗೆ ಇದರಿಂದ ತುಂಬ ಚೆನ್ನಾಗಿ ಗೊತ್ತಾಗುತ್ತದೆ ಅಂತ ನಮಗೆ ಅರ್ಥ ಮಾಡ್ಕೋಬೋದು. ಮುಂದುವರೆದು ಜನ್ನನ ಕಾವ್ಯದ ತಿರುಳುಗಳನ್ನು ನಾವು ನೋಡೋದಾದರೆ, ಅಂದರೆ ಈಗ ಜನ್ನ ಕಾವ್ಯವನ್ನು ರಚನೆ ಮಾಡಿದ್ದೀನಿ ಅಂತ ಹೇಳಿದ್ರಲ್ವಾ, ಯಾವುದು ಈಗ ಅನಂತನಾಥ ಪುರಾಣ ಆಗಿರ್ಬೋದು, ಮತ್ತು ಯಶೋಧರ ಚರಿತೆ ಆಗಿರ್ಬೋದು, ಎರಡೂ ಕೂಡ ಧಾರ್ಮಿಕ ಕೃತಿಗಳೇ ಅಲ್ವಾ. ಈ ಕಾವ್ಯದ ಒಂದು ತಿರುಳು ಏನು, ಯಾವ ಅಂಶವನ್ನು ಒಳಗೊಂಡಿದೆ ಅಂತ ನಾವು ನೋಡೋದಾದರೆ, ಜನ್ನನ ಎರಡು ಕಾವ್ಯಗಳಲ್ಲಿ ಮಾನವನ ಮೂಲ ಪ್ರವೃತ್ತಿಗಳಾದ ಭೋಗ ಮತ್ತು ಅಧಿಕಾರವನ್ನು ವಿಶ್ಲೇಷಿಸುವ ಪ್ರಯತ್ನವನ್ನು ಮಾಡಿದ್ದಾರೆ. ಅದಕ್ಕಾಗಿ ಜನ್ನ ಆಧುನಿಕರಿಗೆ ಹೆಚ್ಚು ಪ್ರಿಯನಾಗುತ್ತಾನೆ. ಅಂದರೆ ಜನ್ನನ ಎರಡು ಕಾವ್ಯಗಳಲ್ಲಿ ಮಾನವನ ಮೂಲ ಪ್ರವೃತ್ತಿಗಳು ಯಾವುದು? ಭೋಗ ಅಂತಂದರೆ ಅವನ ಆಸೆ, ಆಕಾಂಕ್ಷೆ, ಅವನ ಒಂದು ಐಹಿಕ ಸುಖವನ್ನು ಇಲ್ಲಿ ಹೇಳ್ತಾ ಇರೋದು. ಮತ್ತು ಅಧಿಕಾರ, ಭೋಗ ಮತ್ತು ಅಧಿಕಾರವನ್ನು ವಿಶ್ಲೇಷಿಸುವಂಥ ಒಂದು ಪ್ರಯತ್ನ ಅವನ ಕಾವ್ಯದ ಒಂದು ತಿರುಳಾಗಿದೆ. ಈ ಭೋಗ ಮತ್ತು ಅಧಿಕಾರವನ್ನು ವಿಶ್ಲೇಷಿಸಿರೋದ್ರಿಂದ ಜನ್ನ ಆಧುನಿಕರಿಗೆ ಹೆಚ್ಚು ಪ್ರಿಯನಾಗಿದ್ದಾನೆ. ಅಂದರೆ ನಮ್ಮ ಆಧುನಿಕ ಯುಗದಲ್ಲಿ ಆಧುನಿಕ ವ್ಯಕ್ತಿಗಳು ಜನ್ನನನ್ನು ತುಂಬ ಇಷ್ಟಪಡ್ತಾರೆ ಇದರಿಂದ ಅಂತ ನಾವು ಹೇಳ್ಬೋದಾಗಿದೆ. ಮುಂದುವರೆದು ಈತನದು ಭೋಗ ಸಂಸ್ಕೃತಿ, ಭೋಗದ ಪರಿಣಾಮವನ್ನು ಧರ್ಮದ ಹಿನ್ನೆಲೆಯಲ್ಲಿ ದಟ್ಟವಾಗಿ ವರ್ಣಿಸಿದ್ದಾರೆ. ಅಂತಂದರೆ ಜನ್ನ ಕವಿಗಳು ಹೇಳ್ಕೊಂಡ್ರು, ನನ್ನ ಕಾವ್ಯಗಳೆಲ್ಲ ಧಾರ್ಮಿಕ ಕಾವ್ಯಗಳೇ ಅಂತ ಹೇಳ್ಕೊಂಡ್ರಲ್ವಾ. ಹಾಗೆ ಈತನದು ಭೋಗ ಸಂಸ್ಕೃತಿ ಮತ್ತು ಭೋಗದ ಪರಿಣಾಮ ಅಂತಂದರೆ ಐಹಿಕ ಸುಖಕ್ಕೆ ಹೆಚ್ಚು ಒಂದು ಪ್ರಾಮುಖ್ಯತೆಯನ್ನು ಕೊಟ್ಟು ಇಲ್ಲಿ ಕಾವ್ಯವನ್ನು ರಚನೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಆ ಐಹಿಕ ಸುಖದಿಂದ ಉಂಟಾಗುವಂಥ ಪರಿಣಾಮ ಏನು, ಆ ಪರಿಣಾಮವನ್ನು ಧರ್ಮದ ಹಿನ್ನೆಲೆಯಲ್ಲಿ ಯಾವ ರೀತಿ ನಾವು ಒಂದೊಳ್ಳೆ ಸ್ಥಾನಕ್ಕೆ ತೆಗೆದುಕೊಂಡು ಹೋಗ್ಬೋದು ಅಂತ ಇಲ್ಲಿ ದಟ್ಟವಾಗಿ ವರ್ಣನೆ ಮಾಡಿದ್ದಾರೆ ಈ ಕಾವ್ಯದಲ್ಲಿ ಅಂತ ನಮಗೆ ಗೊತ್ತಾಗುತ್ತೆ. ಜೊತೆಗೆ ಜೈನರ ಪಾರಾಣೆಯ ದಿನದಂತೆ ಹೇಳಲು ಬರೆದಂಥ ಕಾವ್ಯಗಳು, ಜೈನ ಧರ್ಮದ ಒಂದು ವಿಷಯವನ್ನು, ಜೈನ ಧರ್ಮದ ಒಂದು ಆಚಾರ ವಿಚಾರವನ್ನು ಹೇಳುವಂತಹ ಒಂದು ವಿಷಯವನ್ನು ಇವನ ಕಾವ್ಯಗಳು ಒಳಗೊಂಡಿದೆ ಅಂತ ನಾವಿಲ್ಲಿ ತಿಳ್ಕೊಬೋದಾಗಿದೆ. ಹಾಗಾದರೆ ನಾವು ಪ್ರಸ್ತುತ ತರಗತಿಯಲ್ಲಿ ಜನ್ನ ಕವಿಯ ಪರಿಚಯವನ್ನು ತಿಳ್ಕೊಂಡಿದ್ದೀವಿ. ಮುಂದಿನ ತರಗತಿಯಲ್ಲಿ ಜನ್ನ ಕವಿ ರಚನೆ ಮಾಡಿರುವಂತಹ ಕಾವ್ಯಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಹಾಗಾದರೆ ಇವತ್ತಿನ ತರಗತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ನಮ್ಮ ತರಗತಿಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ಇನ್ನೂ ಹೆಚ್ಚು ಹೆಚ್ಚು ತರಗತಿಗಳನ್ನು ಮಾಡಲು ಪ್ರೋತ್ಸಾಹವನ್ನು ನೀಡಿ ಎಂದು ಕೇಳಿಕೊಳ್ಳುತ್ತೇನೆ. ಶುಭ ದಿನ, ಧನ್ಯವಾದಗಳು.